ಒಂಚೂರು ಕ್ರಾಸಾಗಿ ಹೋಗಿ.
ಆ ಕಡೆಯಿಂದ ಚೆನ್ನಾಗಿ ಬರ್ತದೆ.
ತಡೀರಿ ತಡೀರಿ ತಡೀರಿ. ನಿಲ್ಲಿಸೋಣ. ಹಾಂ, ನಮಸ್ತೆ.
ನಮಸ್ತೆ ಅಣ್ಣ.
ಅಣ್ಣ, ತಮ್ಮ ಹೆಸರು?
ಚಿರಂತ್ ಗೌಡ ಅಂತ ಅಣ್ಣ.
ಚಿರಂಜ್ ಗೌಡ. ಅಣ್ಣ, ತಮ್ಮದು ಯಾವ ಊರು, ಯಾವ ಯಾವ ಜಿಲ್ಲೆ?
ದೇಸವಳ್ಳಿ, ಮಂಡ್ಯ ಜಿಲ್ಲೆ, ಮಳವಳ್ಳಿ ತಾಲೂಕು, Kirugavalu ಹೋಬಳಿ.
ಹೌದಾ ಅಣ್ಣ? ಓರಿ ಎಲ್ಲಿಂದ ತಂದಿತ್ತು?
ಏನಣ್ಣ?
ಓರಿ ಎಲ್ಲಿಂದ ತಂದಿತ್ತು?
ಓರಿ ಮೇಲ್ಕೋಟೆ ಅಣ್ಣ.
ಮೇಲ್ಕೋಟೆ ಹತ್ರ.
ಅರ್ಕುನ್ಗೆರೆ, ಮೇಲ್ಕೋಟೆ ಹತ್ರ ಅರ್ಕುನ್ಗೆರೆ.
ಹೌದು, ಎಷ್ಟಾಗಿದೆ ಅಣ್ಣ?
ನಮಗೆ 85 ಆಗವೆ ಅಣ್ಣ.
1.85 ಬರೀ 85?
85 ಆಗವೆ. ಇಲ್ಲಿ 1.10 ಕಂಡು ಕೇಳೋರು ಕೊಟ್ಟಿಲ್ಲ.
ಕೊಟ್ಟಿಲ್ಲ. ಕೆಲಸ ಗಿಲ್ಸ ಅಣ್ಣ?
ಕೆಲಸ ಅಣ್ಣ ಎಲ್ಲ ಮಾಡವೆ.
ಕೆಲಸ ಎಲ್ಲ ಮಾಡವೆ.
ಎಲ್ಲ ಮಾಡವೆ.
ಅಣ್ಣ, ಯಾವ ಥರ ಮೇಂಟೈನ್ ಮಾಡ್ತೀರಾ?
ಅಣ್ಣ, ನಾವು ಏನಿಲ್ಲ, ಹಸಿ ಮೇವು, ಹಿಂಡಿ ಅಷ್ಟೇ ಅಣ್ಣ.
ಹ್ಞೂ. ಅಣ್ಣ, ನೀವೊಬ್ಬರು ಯೂತಾಗಿ ಈಗಿನ ಯೂತ್ಗೆ ಏನು ಹೇಳ್ತೀರಾ?
ಹಾಂ ಅಣ್ಣ, ಹಳ್ಳಿಕಾರ್ ಬೆಳೆಸ್ಬೇಕು, ಹಳ್ಳಿಕಾರ್ ಉಳಿಸ್ಬೇಕು. ನಮಗೆ ಅಣ್ಣ ಮನೆ ತಾವ ಕೆಲಸ ಇಲ್ಲ ಅಂದರೂ ಪರವಾಗಿಲ್ಲ, ಮನೆ ತಾವ ದನ ಇರಬೇಕು ಅಣ್ಣ.
ಕೆಲಸ ಇಲ್ಲ ಅಂದ್ರೂ ಪರವಾಗಿಲ್ಲ, ಮನೆ ಹತ್ರ ದನ ಇರಬೇಕು.
ಮನೆ ತಾವ ದನ ಇರಬೇಕು.
ಹ್ಞೂ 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 ನೀವು ಜಾತ್ರೆಗೆಲ್ಲ ಹೋಗ್ತೀರಾ?
ಅಣ್ಣ, ನಾವೇನು ಜಾತ್ರೆಗೆ ಹೋಗಿಲ್ಲ, ಇವಾಗ ಶುರು ಮಾಡ್ತೇವೆ ಅಣ್ಣ.
ಹ್ಞೂ ಹ್ಞೂ ಎಜುಕೇಷನ್ ಅಣ್ಣ?
ಎಜುಕೇಷನಲ್ಲಿ ನಾನು ಫಸ್ಟ್ ಇಯರ್ BCom ಅಣ್ಣ.
ಅಣ್ಣ, ನೀವು BCom ಮಾಡಿ ಫಾರ್ಮರ್ ಡಿಪಾರ್ಟ್ಮೆಂಟಿಗೆ ಯಾಕೆ ಬರಬೇಕು? ಆರಾಮಾಗಿ ಗೌರ್ಮೆಂಟ್ ಕೆಲ್ಸಕ್ಕೆ ಹೋಗ್ಬೋದಲ್ಲ?
ಅಣ್ಣ, ಇಲ್ಲ, ನಮ್ಗೆ ಅದ್ರ ಮೇಲೆಲ್ಲ ಇಂಟ್ರೆಸ್ಟ್ ಇಲ್ಲ.
ಹ್ಞೂ.
ಏನಿದ್ರು ಊರಲ್ಲಿ ಕೆಲಸ ಮಾಡ್ಕೊಂಡು.
ಇವಾಗ ಒಂದು ಹುಡುಗಿ ಕೇಳೋಕೆ ಹೋದಾಗ ಎಷ್ಟು ಓದಿದ್ಯಪ್ಪ, ಏನು ಕೆಲಸದಲ್ಲಿದ್ದೀಯ, ಫಾರ್ಮರ್ ಡಿಪಾರ್ಟ್ಮೆಂಟ್ ಅಂತಾರೆ, ಅದು ಗೌರ್ಮೆಂಟ್ ಜಾಬ್ ಅಂತೀರ.
ಫಾರ್ಮರ್ ಅಣ್ಣ.
ಹ್ಞೂ. ಹೆಣ್ಣು ಕೊಡಲ್ಲ ಅಂದರೆ?
ಬೇಡ ಬಿಡಿ.
ಅಣ್ಣ, ತಮ್ಮ ನಂಬರ್ ಹೇಳಿ.
9663639704.